ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget World ಕನ್ನಡ. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ನಾವು ಮಾಡುವಂಥ ಯೂನಿಕ್ ಆದ ಗ್ಯಾಜೆಟ್ಗಳು ಕರ್ನಾಟಕದಲ್ಲಿ ಅಷ್ಟಲ್ಲ, ಇಡೀ ಇಂಡಿಯಾದಲ್ಲಿ ನಿಮಗೆ ಯಾರು ಕೊಡಬಾರ್ದು ಆ ಥರ ಪ್ರೈಸ್ ಲಿಸ್ಟ್ನ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ, ಸೊ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಸೊ ಸುಮಾರು ಒಂದು ಹಿಂದ್ಗಡೆ ವಿಡಿಯೋ ನೋಡಿರ್ಬೇಕು ನೀವು. ಏನಕ್ಕಪ್ಪ ಅಂತಂದರೆ ಕ್ಯಾಮ್ರಾಗಳಲ್ಲೇ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಅಂದರೆ ಕ್ಯಾಮ್ರಾಗಳಲ್ಲೇ ನಂಬರ್ 1 ಕಂಪ್ನಿಯಾದ Ezviz ಮತ್ತು ಇಕ್ವಿಷನ್ ಕಂಪ್ನಿದು ಒಂದು ಸೋಲಾರ್ ಕ್ಯಾಮ್ರಾ ನಾನು ಇಂಟ್ರೊಡ್ಯೂಸ್ ಮಾಡಿದ್ದೆ. ಸೊ ಅದು ಯಾವ ಥರ ಕೆಲಸ ಮಾಡುತ್ತೆ, ಏನು ಕೆಲಸ ಮಾಡುತ್ತೆ ಮತ್ತು ಬೇರೆ ಕ್ಯಾಮ್ರಾಗಳಿಗೂ ಈ ಕ್ಯಾಮ್ರಾಗಳಿಗೂ ಏನಪ್ಪ ವ್ಯತ್ಯಾಸ ಅನ್ನೋದನ್ನ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಕೂಡ ಹೇಳಿದ್ದೆ. ಹಾಗೆ ನಿಮಗೆ ಆಡಿಯೋ ವಿಡಿಯೋ ಕ್ವಾಲಿಟಿ ಮತ್ತು ಯಾವ ಥರ ಅದು ನಿಮಗೆ ರೆಕಗ್ನೈಸ್ ಮಾಡುತ್ತೆ ಪ್ರತಿಯೊಂದನ್ನು ಕೂಡ ಪ್ರಾಕ್ಟಿಕಲಲ್ಲಿ ತಿಳಿಸ್ಕೊಡ್ತೀನಿ ಅಂತ ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ. ಅದನ್ನು ನಾನು ಇವಾಗ ಪ್ರಾಕ್ಟಿಕಲ್ ಆಗಿ ನಿಮ್ಮ ಮುಂದೆ ನಾನು ನೋಡ್ತಾ ಇರ್ಬೋದು. ಸೊ Solar camera ಯಾವ ಥರ ನಾನು ಅಂದರೆ ನಿಮಗೆ ತೋರ್ಸೋಕ್ಕೋಸ್ಕರ ನಿಮಗೆ ಪ್ರಾಕ್ಟಿಕಲ್ ಆಗಿ ಆ ವಿಡಿಯೋನ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಆ ಹಿಂದಿನ ವಿಡಿಯೋದಲ್ಲೆಲ್ಲ ಅಂಗಡಿಗಳಲ್ಲಿ ವಿಡಿಯೋ ಮಾಡ್ತಿದ್ದೆ, ಬಟ್ ಇವತ್ತು ನಾನು ಔಟ್ ಸೈಡ್ ಬಂದ್ಬಿಟ್ಟು ನಿಮಗೆ ಪ್ರಾಕ್ಟಿಕಲ್ ಆಗಿ ಇದು ಯಾವ ರೀತಿ ವರ್ಕ್ ಆಗುತ್ತೆ ಮತ್ತು ಇದರ ಸ್ಪೆಸಿಫಿಕೇಶನ್ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳ್ಕೊಡ್ತೀನಿ. ಸುಮಾರು ಜನ ಏನಪ್ಪ ಕೇಳ್ತಾರೆ ಅಂದರೆ, ಸರ್ ನನಗೆ ದುಡ್ಡು ಎಷ್ಟಾರ ಆಗಲಿ ಸರ್, ನನಗೆ ಪರ್ಫೆಕ್ಟ್ ಆದ ಒಂದು ಕ್ಯಾಮ್ರಾ ಬೇಕು, ನನಗೆ ದುಡ್ಡು ಎಷ್ಟಾದರೂ ಪರವಾಗಿಲ್ಲ, ಅಂದರೆ ನನಗೆ ಪರ್ಫೆಕ್ಟ್ ಆಗಿ 100% ಅದು ವರ್ಕ್ ಆಗ್ತಿರಬೇಕು ಮತ್ತು ಸೆನ್ಸರ್ ಎಲ್ಲ ವರ್ಕ್ ಆಗ್ತಿರಬೇಕು ಮತ್ತು ಮೋಷನ್ ಟ್ರ್ಯಾಕಿಂಗ್ ಕೂಡ ಆಗ್ತಿರಬೇಕು, ಅಂದರೆ ದೂರ ಇದ್ದವ್ರನ್ನೂ ಕೂಡ ರೆಕಗ್ನೈಸ್ ಮಾಡಬೇಕು. ಸೊ ಈ ಥರ ಎಲ್ಲ ಆಪ್ಷನ್ಸ್ ಇರೋದು ಮತ್ತು ಒಳ್ಳೆ ಕ್ವಾಲಿಟಿ ಸರ್, ಒಳ್ಳೆ ಕ್ವಾಲಿಟಿ ಇರುವಂಥ ಪ್ರಾಡಕ್ಟ್ ಇದ್ದರೆ ನನಗೆ ತಿಳಿಸಿ ಅಂತ ಹೇಳ್ತಾ ಇದ್ರು. ಬಟ್ ಇದು ಕ್ಯಾಮ್ರಾಗಳಲ್ಲೇ ನಂಬರ್ 1 ಕಂಪನಿಯಾದ Ezviz ಅನ್ನೋ ಒಂದು ಬ್ರ್ಯಾಂಡ್ನ ನಿಮಗೆ ಇವತ್ತು ತಂದ್ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು ನೀವು. ನಮ್ಮ ಹತ್ರ ಇದ್ರ ಪ್ಯಾನಲ್ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ನಿಮಗೆ ಫೈಬರಿಂದ ರೆಡಿ ಆಗಿರೋದ್ರಿಂದ ಇದರಲ್ಲಿ ನಿಮಗೆ ಯಾವುದೇ ಥರ ಹಾನಿ ಅಂತೂ ಆಗಲ್ಲ. ಅಂದರೆ ಏನಾದರೂ ಕೈ ತಪ್ಪಿ ಬಿದ್ದೋದ್ರೆ ಆಯಿತು, ಅಥವಾ ಯಾರಾದರೂ ಕಲ್ಲಿಂದ ಇದಕ್ಕೆ ಹೊಡೆದ್ರೂ ಕೂಡ ನಿಮಗೆ ಏನೂ ಆಗಲ್ಲ. ಬೇರೆ ಕ್ಯಾಮ್ರಾಗಳಲ್ಲಿ ನಿಮಗೆ ಗ್ಲಾಸ್ ಫಿನಿಶಿಂಗ್ ಕೊಡ್ತಾನೆ, ಬಟ್ ಇದರಲ್ಲಿ ನಿಮಗೆ ಏನು ಕೊಟ್ಟಿದ್ದಾನೆ ಅಂತಂದರೆ ಫೈಬರ್ದಿಂದ ಮಾಡಿರುವಂಥ ಒಂದು Solar camera. ಸುಮಾರು ಜನ ಏನಪ್ಪ ಕೇಳ್ತಿರ್ತಾರೆ ಅಂತಂದರೆ, ಸರ್ ಇದು ಬಿಸಿಲಲ್ಲಿ ವರ್ಕ್ ಆಗುತ್ತೆ ಸರಿ, ಸೊ ಈಗ ಮಳೆಗಾಲದಲ್ಲಿ ಯಾವ ಥರ ವರ್ಕ್ ಆಗುತ್ತೆ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಸೊ ಇದು ಮಳೆಗಾಲದಲ್ಲೂ ಕೂಡ ನಿಮಗೆ ಬಂದರೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಲ್ಲ. ಯಾಕಂದರೆ ಇದಕ್ಕೆ ಬಿಸಿಲೇ ಬೀಳಬೇಕು ಅಂತ ಏನಿಲ್ಲ, ಜಸ್ಟ್ ಒಂದು ಸ್ಮಾರ್ಟ್ ಬ್ರೈಟ್ ಬಿದ್ದರೆ ಸಾಕು, ಇದು ಆಟೋಮೆಟಿಕ್ಲಿ ಚಾರ್ಜ್ ಆಗುತ್ತೆ. ಸೊ ಚಾರ್ಜಿಂಗ್ ವಿಷಯಕ್ಕೆ ಬರೋದಾದರೆ ಇದರಲ್ಲಿ ನಿಮಗೆ 18,000 mAh ಕೆಪಾಸಿಟಿಯ ಒಂದು ಲಿಥಿಯಂ ಬ್ಯಾಟ್ರಿ ಕೊಟ್ಟಿರೋದ್ರಿಂದ ಸತತ ನಿಮಗೆ 2 ದಿನಗಳ ಕಾಲ ಬ್ಯಾಟ್ರಿ ಲೈಫ್ ಕೂಡ ಇದರಲ್ಲಿ ಬರುತ್ತೆ. ಅಂದರೆ ಪ್ಯಾನಲ್ನ ನೀವು ತೆಗೆದ್ಬಿಟ್ಟು ಬೇರೆ ಕಡೆ ಇದನ್ನು ನೀವು ರಿಮೂವಬಲ್ ಇರುತ್ತೆ, ನೀವು ಆರಾಮಾಗಿ ಇದರಲ್ಲಿ ಯಾವುದೇ ರೀತಿ ನಿಮಗೆ ವೈರಿಂಗ್ ಇರಲ್ಲ, ಹಾಗೆ ನಿಮಗೆ ಎಕ್ಸ್ಟ್ರಾ ಯಾವುದೇ ರೀತಿ ನಿಮಗೆ ವೈಫೈನ ಅವಶ್ಯಕತೆ ಇಲ್ಲ, ಹಾಗೆ ನಿಮಗೆ ಇದರಲ್ಲಿ ಯಾವುದೇ ರೀತಿ ನಿಮಗೆ ಕರೆಂಟ್ನ ಅವಶ್ಯಕತೆ ಇಲ್ಲ. ಇದಕ್ಕೆ ಜಸ್ಟ್ ಒಂದು 4G SIM ಹಾಕ್ಬಿಟ್ಟು ನಿಮ್ಮ ಇಡೀ ದೇಶದಲ್ಲಿ ನೀವು ಎಲ್ಲೇ ಇದ್ರೂ ಕೂಡ ನಿಮ್ಮ ಜಮೀನಾಗಲಿ, ನಿಮ್ಮ ತೋಟ, ನಿಮ್ಮ ಗದ್ದೆ, ನೀವು ಇದರಲ್ಲಿ ಹಾಕಿರುವಂಥ ನಿಮ್ಮ ಜಾಗನ ಆರಾಮವಾಗಿ ನೀವು ಯಾವುದೇ ದೇಶದಲ್ಲಿ ಕೂತ್ಕೊಂಡ್ರು ಕೂಡ ನೋಡ್ಬೋದು. ಅದಷ್ಟೇ ಅಲ್ಲದೆ ಕೂಡ ನಿಮ್ಮ ಮನೆಯಲ್ಲಿ ಒಂದು 4 ಜನ ಇಂಪಾರ್ಟೆಂಟ್ ಪರ್ಸನ್ಸ್ ಕೂಡ ಇದ್ರೆ ಅವರ ಮೊಬೈಲ್ಗೂ ಕೂಡ ನೀವು ಇದನ್ನ ಆಕ್ಸೆಸ್ ಮಾಡ್ಬೋದು. ಹಾಗೆ ಅಷ್ಟೇ ಅಲ್ಲ ಸರ್, ಇದು ಹೊರಗಡೆ ಇರುತ್ತೆ, ಸೊ ಮಳೆ ಬಿದ್ದರೆ ಹೆಂಗೆ ಸರ್ ಅಂತ ಕೇಳ್ತಿರ್ತೀರಾ. ಸೊ ಇದು IP67 water resistant ಕೊಟ್ಟಿರೋದ್ರಿಂದ ನಿಮಗೆ ಕಂಪ್ಲೀಟ್ಲಿ ಇದ್ರ ಮೇಲೆ ನೀರು ಬಿದ್ದರೂ ಕೂಡ ಯಾವುದೇ ರೀತಿಗೆ ಹಾನಿ ಉಂಟಾಗಲ್ಲ. ಯಾಕಂದರೆ ಇದು ವಾಟರ್ ಪ್ರೂಫ್ ಇರೋದ್ರಿಂದ ನಿಮಗೆ ನಿಮಗೆ ಈ ಪ್ರಾಡಕ್ಟ್ಗೆ ಏನೂ ಆಗಲ್ಲ ಅಂತಲೇ ಹೇಳ್ಬೋದು. ಹಾಗೆ ಸುಮಾರು ಜನ ಕೇಳ್ತಾ ಇರ್ತಾರೆ, ಏನಪ್ಪ ಕೇಳ್ತಿರ್ತಾರೆ ಅಂತಂದರೆ, ಸರ್ ಇದನ್ನ ಕದ್ಕೊಂಡು ಹೋದರೆ ಹೆಂಗೆ? ಸೊ ಸುಮಾರು ಜನ ಈಗ ಕ್ಯಾಮ್ರಾನೇ ಕದ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ತಾರೆ. ತುಂಬ ಒಂದು ಒಳ್ಳೆ ಆಪ್ಷನ್ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ GPS tracking ಅನ್ನೋ ಒಂದು ಒಳ್ಳೆ ಆಪ್ಷನ್ ಕೊಟ್ಟಿದ್ದಾನೆ. ಏನಕ್ಕಪ್ಪ ಅಂತಂದರೆ, ಸೊ ನೀವು ಯಾರಾದರೂ ಇದನ್ನು ಕದ್ಕೊಂಡು ಹೋದ್ರೂ ಕೂಡ ಆಲ್ಮೋಸ್ಟ್ ಕ್ಯಾಮ್ರಾಗಳಂದರೆ ಕದ್ಕೊಂಡು ಹೋಗೋಕ್ಕೆ ಚಾನ್ಸೇ ಇಲ್ಲ. ಯಾಕಂತಂದರೆ ಕ್ಯಾಮ್ರಾ ಅಂದರೆ ಒಂದು ಭಯ ಅನ್ನೋದಿರುತ್ತೆ, ಅದು ವರ್ಕ್ ಆಗುತ್ತೋ ಬಿಡುತ್ತೋ ಸೆಕೆಂಡು. ಸೊ ಅದು ಎಲ್ಲಿ ನಾನು ಸಿಕ್ಕಾಕೊಂಡ್ಬಿಡ್ತೀನಿ ಅನ್ನೋದು ಒಂದು ಭಯದಿಂದ ಕ್ಯಾಮ್ರಾ ತಂಟೆಗೆ ಯಾರೂ ಬರಲ್ಲ. ಬಟ್ ಇದು ಒಂದು ವೇಳೆ ಆ ಥರ ಕ್ಯಾಮ್ರಾನೇ ಕದ್ಕೊಂಡು ಹೋದರೂ ಕೂಡ ಇದರಲ್ಲಿ GPS tracking ಇರೋದ್ರಿಂದ ಜಸ್ಟ್ ನೀವು GPS tracking on ಮಾಡಿದ ತಕ್ಷಣ ನೀವು ಈ ಕ್ಯಾಮ್ರಾ ಎಲ್ಲೇ ಇದ್ರೂ ಕೂಡ ನಿಮ್ಮ ರೂಟ್ನ ತೋರಿಸ್ಬಿಡುತ್ತೆ. ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಪ್ರಾಕ್ಟಿಕಲ್ ಆಗಿ ಏನೇನು ತಿಳ್ಕೊಂಬರೋಣ ಅಂತಂದರೆ, ಯಾವ ಥರ ಇದು ಹ್ಯೂಮನ್ ಡಿಟೆಕ್ಷನ್ಸ್ ಆಗುತ್ತೆ, ಯಾವ ರೀತಿ ಇದು ಸೈರನ್ ಹೊಡೆಯುತ್ತೆ, ಹಾಗೆ ಇದು ನಿಮಗೆ ಯಾವ ರೀತಿ ಮೆಸೇಜ್ ಬರುತ್ತೆ, ಹಾಗೆ ನಿಮಗೆ ಆಡಿಯೋ ವಿಡಿಯೋ ಕ್ವಾಲಿಟಿ ಯಾವ ಥರ ಬರುತ್ತೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಇದು ಲೊಕೇಶನ್ ಬಂದ್ಬಿಟ್ಟು ನಾವು Mysore ಲ್ಲಿ ಇರೋದು. ಆಲ್ ಕರ್ನಾಟಕ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. Mysore ಸುತ್ತಮುತ್ತ ಏನಾದರೂ ಬೇಕು ಅಂತಂದರೆ ಕೂಡ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಮಾಡ್ಬೋದು. Mysore ಲ್ಲಿ ನಿಮಗೆ KT street near by ನಿಮಗೆ KR hospital ಹತ್ರನೇ ಇರುವಂಥ ನಮ್ಮ ಶಾಪು ಗ್ಯಾಜೆಟ್ ಹಬ್ ಅಂತ ಶಾಪು. ಸೊ ಕೆಳಗಡೆ ಕಾಣಿಸುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಮಾಡ್ಕೋಬೋದು. ಇದಷ್ಟೇ ಅಲ್ಲ, ಕ್ಯಾಮ್ರಾಗಳ ನಿಮಗೆ ವೈಫೈ ಆಗಿರಲಿ, ಸಿಮ್ ಕ್ಯಾಮ್ರಾ ಆಗಿರಲಿ, ಕರೆಂಟಿಂದ ವರ್ಕ್ ಆಗುವಂಥದ್ದಾಗಲಿ, DVR camera ಆಗಲಿ, ಪ್ರತಿಯೊಂದು ನಮ್ಮ ಹತ್ರ ಸಿಗುತ್ತೆ ನಿಮಗೆ. ಓಕೆ, ಸೊ ಇದೇ ಥರ ಕ್ಯಾಮ್ರಾಸ್ಗಳಾಗಲಿ, ಪ್ರೊಜೆಕ್ಟರ್ಗಳಾಗಲಿ, ಮೊಬೈಲ್ ಆಕ್ಸೆಸರೀಸ್ಗಳಾಗಲಿ ನಿಮ್ಗೆ ಏನಾದರೂ ಬೇಕಂದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಅದಷ್ಟೇ ಈ ಕ್ಯಾಮ್ರಾ ನೀವು ತೋಟ, ಗದ್ದೆ ಅಥವಾ ನಿಮ್ಮ ರೆಸಾರ್ಟ್ ಆಗಿರಲಿ ಅಥವಾ ನೀವು ಏನಾದರೂ ಸೈಟ್ಗಳಲ್ಲಾಗಲಿ ಪ್ರತಿಯೊಂದಕ್ಕೂ ಒಂದು ಯೂಸ್ ಆಗುವಂಥ ಕ್ಯಾಮ್ರಾ ಆಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ನಿಮಗೆ ವಿದ್ಯುತ್ ಶಕ್ತಿಯ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ವೈಫೈನ ಅವಶ್ಯಕತೆ ಇಲ್ಲ. ಹಾಗೆ ಯಾರಾದರೂ ಬಂದು ಕಟ್ ಮಾಡಿಬಿಡ್ತಾರೆ ಕರೆಂಟ್ ಅನ್ನೋದಕ್ಕೋಸ್ಕರ ಇದರಲ್ಲಿ ವೈರಿಂಗ್ ಕೂಡ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು 4G SIM ಹಾಕ್ಬಿಟ್ಟು ನೀವು ಇಡೀ ದೇಶದಲ್ಲೇ ಅಂತಲ್ಲ, ಇಡೀ ವರ್ಲ್ಡಲ್ಲೇ ಕೂಡ ನೀವು ಎಲ್ಲೇ ಇದ್ದರೂ ನಿಮ್ಮ ಮೊಬೈಲಲ್ಲೇ ಸೊ ನಿಮ್ಮ ಆ ಜಾಗವನ್ನು ನೀವು ನೋಡ್ಕೊಳ್ಬೋದು. ಓಕೆ, ಇದು ಎಸ್ಪೆಷಲಿ ರೈತರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಸುಮಾರು ಎಷ್ಟೆಷ್ಟೋ ಲಕ್ಷ ಕೊಟ್ಟು ಕೊಟ್ಟೆಲ್ಲ ನಿಮಗೆ ಬಂಡವಾಳ ಹಾಕ್ಬಿಟ್ಟು ರೈತ ಏನೇನೋ ಬೆಳೆದಿರ್ತಾರೆ, ಪಾಪ ಯಾರೋ ಬಂದ್ಬಿಟ್ಟು ಬೆಳೆ ನಾಶ ಮಾಡೋದು, ಈ ಥರ ಸಮಸ್ಯೆಗಳಿಗೆ ಒಂದು ಸೂಪರ್ ಹಿಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಯಾರೇ ಬಂದರೂ ಕೂಡ ಒಂದು ಮೆಸೇಜ್ ಕೊಡುತ್ತೆ, ಯಾರೇ ಬಂದರೂ ಕೂಡ ಒಂದು ಸೈರನ್ನ ಹೊಡೆಯುತ್ತೆ. ಹಾಗೆ ಯಾರೇ ಯಾವ ಕಡೆ ಮೂಮೆಂಟ್ ಅಂದರೆ ಯಾರೇ ಯಾವ ಕಡೆ ಈ ಥರ ಕ್ಯಾಮ್ರಾ ಕಣ್ಣಿಗೆ ಬಿದ್ದ ತಕ್ಷಣ ಅವ್ರು ಯಾವ ಕಡೆ ಬೇಕಾದರೂ ಹೋಗಲಿ, ಅವ್ರನ್ನ ಟ್ರ್ಯಾಕ್ ಮಾಡಿಬಿಟ್ಟು ನಿಮಗೆ ವಿಡಿಯೋ ಕೂಡ ಕಳಿಸುವಂಥದ್ದು ಒಂದು ಸೂಪರ್ ಆದ ಒಂದು ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಸುಮಾರು ಜನ ಏನಪ್ಪ ಕೇಳ್ತಿರ್ತಾರೆ ಅಂತಂದ್ರೆ, ಸರ್ ಇದು ಬೇಸಿಗೆಗಾಲದಲ್ಲಿ ಓಕೆ, ಮಳೆಗಾಲದಲ್ಲಿ ಯಾವ ಥರ ಚಾರ್ಜ್ ಆಗುತ್ತೆ ಅಂತ ಸುಮಾರು ಜನ ಕೇಳ್ತಾ ಇರ್ತಾರೆ. ಸೊ ಏನಪ್ಪ ಅಂತಂದ್ರೆ ನೋಡ್ತಾ ಇರ್ಬೋದು, ಈ ಕ್ಯಾಮ್ರಾದಲ್ಲಿ ಅಂದ್ರೆ ಈ ಸೋಲಾರ್ ಪ್ಯಾನಲ್ ಅಲ್ಲಿ ಏನು ಕೊಟ್ಟಿದ್ದಾನೆ ಅಂದ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಇದು ಲೆದರ್ ಫಿನಿಶಿಂಗ್ನ ಕೊಟ್ಟಿದ್ದಾನೆ. ಸೊ ಇದಕ್ಕೆ ಯಾವುದೇ ಥರ ಬಿಸಿಲೇ ಬೇಕು ಅಂತ ಹೇಳಿಲ್ಲ, ಸ್ಮಾರ್ಟ್ ಬ್ರೈಟ್ ಅಂದ್ರೆ ಒಂದು ಸ್ವಲ್ಪ ಬೆಳಕು ಬಿದ್ದರೆ ಸಾಕು ನಿಮಗೆ ಆಟೋಮೆಟಿಕ್ ಆಗಿ ಇದು ಚಾರ್ಜ್ ಕೂಡ ಆಗುತ್ತೆ. ನಿಮಗೆ ನಾನ್ ಸ್ಟಾಪ್ ನಿಮಗೆ ಅಂದರೆ 24 ಅವರ್ಸ್ ಇದು ಕೆಲಸ ಮಾಡ್ತಾನೆ ಇರುತ್ತೆ. ನಿಮಗೆ ಯಾರೇ ಬಂದರು ಹೋದರೂ ಕೂಡ ನಿಮಗೆ ಒಂದು ಮೆಸೇಜ್ ಕೂಡ ಬರುತ್ತೆ. ಹಾಗೆ ನಿಮಗೆ ಯಾರಾದರೂ ಇದರ ಮುಂದೆ ನಿಮಗೆ ಒಂದು 100 ಅಡಿ ಒಳಗಡೆ ಯಾರಾದರೂ ಎಂಟರ್ ಆದ ತಕ್ಷಣ ನಿಮಗೆ ಒಂದು ಮೆಸೇಜ್ ಕೂಡ ಬರುತ್ತೆ. ಹಾಗೆ ನಿಮಗೆ ಅವರು ಯಾವ ಕಡೆ ಮೂವ್ಮೆಂಟ್ ಆಗ್ತಾರೋ ಅಂದರೆ 360 ಡಿಗ್ರಿ ರೊಟೇಟ್ ಆಗುತ್ತೆ. ಇದು ಬೇರೆ ಕ್ಯಾಮ್ರಾಗಳಲ್ಲಿ ಏನಾಗುತ್ತೆ ಅಪ್ಪ ಅಂದರೆ ನಿಮಗೆ 180 ಡಿಗ್ರಿವರೆಗೂ ಮಾತ್ರ ರೊಟೇಷನ್ ಆಗುತ್ತೆ. ಅಂತಂದರೆ 360 ನಿಮಗೆ ಮ್ಯಾನುವಲ್ ಆಗುತ್ತೆ, ಬಟ್ ಯಾರಾದರೂ ಹ್ಯೂಮನ್ ಟ್ರ್ಯಾಕಿಂಗ್ ಮಾತ್ರ 180 ಡಿಗ್ರಿ ಆಗುತ್ತೆ. ಬಟ್ ಈ ಕ್ಯಾಮ್ರಾದಲ್ಲಿ ಏನಪ್ಪ ಅಂತಂದರೆ 360 ಡಿಗ್ರಿ ನಿಮಗೆ ಕಂಪ್ಲೀಟ್ ಆಗಿ ರೊಟೇಟ್ ಆಗುತ್ತೆ. ಯಾವ ಥರ ಅಂತಂದರೆ ನಿಮಗೆ ಒಂದು ಸುತ್ತು ನೀವು ಯಾವ ಕಡೆ ಬೇಕಾದರೂ ಹೋಗಿ ನಿಮಗೆ ಕಂಪ್ಲೀಟ್ ಆಗಿದ್ದು ರೊಟೇಟ್ ಕೂಡ ಆಗುತ್ತೆ. ಜಸ್ಟ್ ಒಂದು 4G ಸಿಮ್ನ ಹಾಕ್ಬಿಟ್ಟು ನೀವು ಇಡೀ ಪ್ರಪಂಚದಲ್ಲೇ ನೀವೆಲ್ಲೇ ಇದ್ರೂ ಕೂಡ ತಮ್ಮ ಅಂಗೈಯಲ್ಲೇ ನಿಮ್ಮ ಮೊಬೈಲಲ್ಲಿ ನೀವು ಆರಾಮವಾಗಿ ನಿಮ್ಮ ಜಮೀನಾಗಲಿ ಅಥವಾ ನಿಮ್ಮ ತೋಟ ಗದ್ದೆ ಅಥವಾ ನಿಮ್ಮ ರೆಸಾರ್ಟ್ಗಳಲ್ಲಾಗಲಿ ಕನ್ಸ್ಟ್ರಕ್ಷನ್ ಸೈಟ್ಸ್ಗಳಲ್ಲಾಗಲಿ ಎಲ್ಲದಕ್ಕೂ ಕೂಡ ಯೂಸ್ ಆಗುವಂಥ ಒಂದು best, one of the best camera ಅಂತಲೇ ಹೇಳ್ಬೋದು. ಸೊ ಮೊದಲನೇಯಾಗಿ ನೋಡ್ಕೊಂಬರೋಣ ಇದು ಹ್ಯೂಮನ್ ಟ್ರ್ಯಾಕಿಂಗ್ ಯಾವ ಥರ ಮಾಡುತ್ತೆ ಮತ್ತು ಇದು 360 ಡಿಗ್ರಿ ಯಾವ ಥರ ಕವರ್ ಮಾಡುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ನಾನು ತಿಳ್ಕೊಂಬರೋಣ. ಈಗ ಪ್ರಾಕ್ಟಿಕಲ್ ಆಗಿ ನಾನು ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ, ನೋಡ್ತಾ ಇರ್ಬೋದು. ಇದ್ರ ಮುಂದೆ ನಾನು ಇವಾಗ ಓಡಾಡ್ತೀನಿ, ಇದು ಯಾವ ಥರ ಟ್ರ್ಯಾಕ್ ಮಾಡುತ್ತೆ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ತಿಳ್ಕೊಂಬರೋಣ ಬನ್ನಿ.
ಗಮನಿಸ್ಬೋದು ನೀವು ಯಾವ ಥರ ಇದು ಮೋಷನ್ ಟ್ರ್ಯಾಕಿಂಗ್ ಆಗುತ್ತೆ ಅಂತಲೂ ಕೂಡ ನೋಡ್ಬೋದು. ಆ್ಯಕ್ಚುಲಿ ಇದು ಒಂದೊಂದು ಕ್ಯಾಮ್ರಾಗಳಲ್ಲಿ ನಿಮಗೆ ಮುಖ ಮಾತ್ರ ರೆಕಗ್ನೈಸ್ ಮಾಡುತ್ತೆ, ಬಟ್ ಇದು ನಿಮಗೆ ಆಲ್ ಆರ್ ನಮ್ಮ ಬಾಡಿ ಯಾವುದೇ ರೀತಿ ಕಂಡ್ರೂ ಕೂಡ ಅವ್ರನ್ನ ಟ್ರ್ಯಾಕ್ ಮಾಡುವಂಥದ್ದು ನೋಡ್ತಾ ಇರ್ಬೋದು. ನಿಮಗೆ ಯಾವ ರೀತಿ ಕ್ಯಾಮ್ರಾ ಕೂಡ ಮೂವ್ಮೆಂಟ್ ಆಗ್ತಿರೋದು, ಹಾಗೆ ನಾವು ಯಾವ ಕಡೆ ಹೋಗ್ತೀವೋ ಆ ಕಡೆ ಕೂಡ ಇದು ರೊಟೇಟ್ ಆಗುವಂಥದ್ದು. ಹಾಗೆ ನಾನು ಇವಾಗ ಒಂದು ತೆಂಗಿನ ಮರಕ್ಕೆ ಹಾಕಿರೋದ್ರಿಂದ ನಿಮಗೆ ಅದು ಮರೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಮತ್ತೆ ರಿಟರ್ನ್ ಬರ್ತಾ ಇದೀವಿ. ನೋಡ್ತಾ ಇರ್ಬೋದು, ನಮ್ಮನ್ನೇ ಕೂಡ ಟ್ರ್ಯಾಕ್ ಮಾಡುವಂಥದ್ದು. ಸೊ ಸುತ್ತ ನಿಮಗೆ ತೋರಿಸ್ಬೋದಿತ್ತು 360 ಡಿಗ್ರಿ, ಬಟ್ ನಾವು ಮಾಡುವ ಜಾಗದಲ್ಲಿ ತುಂಬ ಡಿಸ್ಟರ್ಬೆನ್ಸ್, ಅಂದರೆ ಆ ಕಡೆ ಈ ಕಡೆ ಸ್ವಲ್ಪ ಇಟ್ಟಿಗೆಗಳಿಟ್ಟಿರೋದ್ರಿಂದ ಹೋಗೋಕ್ಕೆ ದಾರಿ ಇರಲಿಲ್ಲ. ಸೊ ಅದು ನಾವು ಯಾವ ಕಡೆ ಹೋಗ್ತೀವೋ ಆ ಕಡೆ ಮಾತ್ರ ಪರ್ಫೆಕ್ಟಾಗಿ ನೀಟಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು.
ಸೊ ಇದುವರೆಗೂ ನೋಡಿದ್ರಲ್ಲ ನೀವು ಹ್ಯೂಮನ್ ಡಿಟೆಕ್ಷನ್ಸ್ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ಕೂಡ ನೋಡಿದ್ರಿ. ಹಾಗೆ ನಿಮಗೆ ಯಾರಾದರೂ ಎಂಟರ್ ಆದ ತಕ್ಷಣ ಸಾಕು ಈ ತರನೂ ಕೂಡ ನಿಮಗೆ ಒಂದು ಸೈರನ್ ಹೊಡಿತೆ. ಅಂದ್ರೆ ಏನಕ್ಕಪ್ಪ ಸೈರನ್ ಹೊಡಿತೆ ಅಂದ್ರೆ ಇದಷ್ಟೇ ಅಲ್ಲ, ಇದರಲ್ಲಿ ನೀವು ಯಾವ್ದು ಬೇಕಾದ್ರೂ ವಾಯ್ಸ್ನ ಕೂರಿಸ್ಕೋಬಹುದು. ಆಲ್ಮೋಸ್ಟ್ ನೀವು ಒಂದು ನಾಯಿದು ಕೂರಿಸ್ಕೊಳ್ತೀನಿ, ನಾಯಿ ಬೊಗಳೋ ಸೌಂಡ್ ಕೂಡ ನೀವು ಕೂರಿಸ್ಕೋಬಹುದು, ಹಾಗೆ ಬೆಕ್ಕಿನ ಸೌಂಡ್ ಕೂಡ ಕೂರಿಸ್ಕೋಬಹುದು, ಅಥವಾ ನೀವೇನಾದ್ರೂ ಮಾತಾಡ್ಬಿಟ್ಟು ಕೂಡ ಈ ತರ ಇದರಲ್ಲಿ ಕಸ್ಟಮೈಸ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನಿಮಗೆ ಯಾರಾದರೂ ಅಂದ್ರೆ 100 ಫೀಟ್ ಒಳಗಡೆ ಯಾರಾದರೂ ಎಂಟರ್ ಆದ ತಕ್ಷಣನೇ ಇದು ನಿಮಗೆ ಈ ರೀತಿ ಒಂದು ಸೈರನ್ ಕೂಡ ಮಾಡುತ್ತೆ. ನೋಡ್ಬೋದು ನೀವು, ಇದ್ರ ಕಣ್ಣಿಗೆ ಯಾರಾದರೂ ಕಾಣಿಸ್ಕೊಂಡ ತಕ್ಷಣನೇ ಇದು ನಿಮಗೆ ಸೈರನ್ ಕೂಡ ಮಾಡುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ನನ್ನ ಮುಖ ಇದರಲ್ಲಿ ಕಂಡ ತಕ್ಷಣನೇ ನನಗೆ ಈ ತರ ಒಂದು ಸೈರನ್ ಕೂಡ ಕುಕ್ಕೊಳ್ತಾ ಇದೆ. ನೋಡಿ, ಕೇಳಿಸ್ಕೊಳ್ತಾ ಇರ್ಬೋದು ನೀವು ಯಾವ ತರ ಇದು ಸೈರನ್ ಕುಕ್ಕೊಳ್ತಾ ಇದೆ. ಯಾಕಂದ್ರೆ ನಾನು ಇದ್ರ ಕಣ್ಣಿಗೆ ಕಾಣ್ತಾ ಇದ್ದೀನಿ ಅಂದ್ರೆ ಯಾರೇ ಕಾಣಲಿ, ಒಂದು 100 ಫೀಟ್ ಒಳಗಡೆ ಯಾವುದೇ ಒಬ್ಬ ಮನುಷ್ಯ ಕಂಡ್ರು ಕೂಡ ನಿಮಗೆ ಈ ರೀತಿ ಇದು ಸೈರನ್ ಹೊಡೆಯುವಂಥದ್ದು. ನೋಡ್ಬೋದು ನೀವು ಟ್ರ್ಯಾಕ್ ಕೂಡ ಯಾವ ತೀರಿ ಮಾಡ್ತಾ ಇದೆ ಅಂತ. ನಾನು ಇಷ್ಟು ದೂರದಲ್ಲಿದ್ದೀನಿ, ನಾನು ಅದರ ಕಣ್ಣಿಗೆ ಕಂಡ ತಕ್ಷಣನೇ ನಿಮಗೆ ಈ ರೀತಿ
ಸೊ ಅದು ಸೈರನ್ ಹೊಡಿತಾ ಇರ್ಬೋದು. ನೋಡಿ, ಇದುವರೆಗೂ ನೀವು ಹ್ಯೂಮನ್ ಟ್ರ್ಯಾಕಿಂಗ್ನ ನೀವು ನೋಡಿದ್ರಿ. ಹಾಗೆ ಇದು ಯಾವ ಥರ ಡಿಸ್ಟೆನ್ಸ್ ಅಂದರೆ ಲಾಂಗ್ ಡಿಸ್ಟೆನ್ಸ್ವರೆಗೂ ನಿಮಗೆ ಇದು ಹ್ಯೂಮನ್ ಟ್ರ್ಯಾಕಿಂಗ್ ಮಾಡುತ್ತೆ ಅನ್ನೋದು ಕೂಡ ತಿಳ್ಕೊಂಡ್ರಿ. ಹಾಗೆ ನಿಮಗೆ ಇದ್ರ ಸೈರನ್ ಸಿಸ್ಟಮ್ ಕೂಡ ನೀವು ತಿಳ್ಕೊಂಡ್ರಿ. ಇವಾಗ ಇದರಲ್ಲಿ ನಿಮಗೆ ಏನಾಗುತ್ತಪ್ಪ ಅಂತಂದ್ರೆ, ನೀವು ಗದ್ದೆಗಳಲ್ಲಿ ಒಂದಷ್ಟು ಜನನ ಕೆಲಸ ಮಾಡಿಸ್ತಿರ್ತೀರಾ, ಓಕೆ, ನೀವು ಮನೇಲಿ ಇರ್ತೀರಾ. ಸೊ ಅವ್ರಿಗೆ ಏನೇ ಹೇಳ್ಬೇಕು ಅಂತಂದ್ರೂ ಕೂಡ ನೀವು ನಿಮ್ಮ ಮೊಬೈಲಲ್ಲಿ ಹೇಳಿದ್ರೆ ಇಲ್ಲಿ ಕೇಳಿಸುತ್ತೆ. ಯಾಕಂದ್ರೆ ಇದರಲ್ಲಿ ಸ್ಪೀಕರ್ ಒಂದು ನಿಮಗೆ ಇನ್ಬಿಲ್ಟ್ ಇರೋದ್ರಿಂದ ನೀವು ಅಂದ್ರೆ ಕಾಲಿಂಗ್ ಆಪ್ಷನ್ಸ್ ಇರೋದ್ರಿಂದ ನಿಮಗೆ 2-ವೇ ಕಮ್ಯುನಿಕೇಶನ್ಸ್ ಕೂಡ ನಿಮಗೆ ಇದರಲ್ಲಿ ಇರುತ್ತೆ. ನೀವು ಮನೇಲಿ ಏನಾದರೂ ಹೇಳಿದ್ರೆ ಸಾಕು, ನಿಮಗೆ ಈ ಕ್ಯಾಮ್ರಾದ ಮುಖಾಂತರ ಸೊ ಇಲ್ಲಿದ್ದವ್ರಿಗೆ ಗೊತ್ತಾಗುತ್ತೆ, ಅವರಿಂದ ನೀವು ಕೆಲಸ ಕೂಡ ಮಾಡ್ಕೊಳ್ಬಹುದು. ನೋಡೋಣ ಅದು ಯಾವ ತರ ನಿಮಗೆ ಕ್ವಾಲಿಟಿ ಬರುತ್ತೆ ಮತ್ತೆ ಅದರಲ್ಲಿ ಯಾವ ತರ ಕೇಳಿಸುತ್ತೆ. ಸುಮಾರು ಜನ ಏನ್ ಮಾಡ್ತಾರಪ್ಪ ಅಂದ್ರೆ ಸುಮ್ಮನೆ ಹೇಳ್ತಾರೆ ಹೊರತು ಪ್ರಾಕ್ಟಿಕಲ್ ಆಗಿ ಯಾರು ಕೂಡ ನಿಮಗೆ ಮಾಡಿ ತೋರಿಸಲ್ಲ. ಬಟ್ ಇವತ್ತು ನಿಮಗೆ ಪ್ರಾಕ್ಟಿಕಲ್ ಆಗಿ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದಕ್ಕೋಸ್ಕರನೇ ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ನೋಡೋಣ, ನಾನು ಬೇರೆ ಕಡೆಯಿಂದ ನಿಮ್ಗೆ ಕಾಲ್ಸ್ ಕೂಡ ಮಾಡ್ತೀನಿ, ಇದರಲ್ಲಿ ಯಾವ ತರ ಅದು ಕೇಳಿಸುತ್ತೆ ಅನ್ನೋದು ಕೂಡ ನೀವು ಡೈರೆಕ್ಟ್ ಆಗಿ ನೋಡೋಣ ಬನ್ನಿ.
ಯಾರಪ್ಪ ನೀವು ಇಷ್ಟೊತ್ತಲ್ಲಿ ನಮ್ಮ ಜಮೀನಿಗೆ ಏನಕ್ಕೆ ಬಂದಿದ್ದೀರಾ ಇಲ್ಲಿ? ಹೇಳ್ದೆ ಕೇಳ್ದೆಲ್ಲ ಏನಕ್ಕೆ ಬರ್ತೀರಾ ಇಲ್ಲೆಲ್ಲ? ಹೋಗ್ಬಿಡಿ ಇಲ್ಲಿಂದ ನೀವು.
ಇದುವರೆಗೂ ನೀವು ಟ್ರ್ಯಾಕಿಂಗ್ನ ನೋಡ್ಕೊಂಡ್ರಿ, ಹಾಗೆ ನಿಮಗೆ ಯಾರಾದರೂ ವಾಯ್ಸ್ ಕಾಲ್ ಕೂಡ ಕೇಳ್ಕೊಂಡ್ರಿ. ಇವಾಗ ನೋಡೋಣ ಸ್ನೇಹಿತರೆ, ಯಾವ ಥರ ಇದು ನಿಮಗೆ ವಿಡಿಯೋ ಮತ್ತು ಆಡಿಯೋ ಕ್ವಾಲಿಟಿ ಅಂದರೆ ಇದ್ರ ಮುಂದೆ ನಿಂತ್ಕೊಂಡು ವಿಡಿಯೋನ ಯಾವ ರೀತಿ ಪ್ರೊಡ್ಯೂಸ್ ಮಾಡುತ್ತೆ ಮತ್ತು ಅದರಿಂದ ನಿಮಗೆ ಯಾವ ಥರ ಆಡಿಯೋ ಕ್ವಾಲಿಟಿ ಕೂಡ ಇದು ನಿಮಗೆ ಕೊಡುತ್ತೆ ಅನ್ನೋದನ್ನ ಡೈರೆಕ್ಟಾಗಿ ನಾವು ಈಗ ತಿಳ್ಕೊಂಬರೋಣ. ನೋಡೋಣ ಇವಾಗ ಕ್ಲಿಪ್ನ, ಅಂದರೆ ಯಾವ ರೀತಿ ಇದು ನಿಮಗೆ ವಿಡಿಯೋ ಅಂದರೆ ಇದು ವಿಡಿಯೋ ಮಾಡ್ಕೊಂಡಾಗ ನಾನು ಮಾತಾಡಿದಾಗ ಇದು ಯಾವ ಥರ ಇದು ರೆಕಗ್ನೈಸ್ ಮಾಡಿಬಿಟ್ಟು ಅದನ್ನು ಫಿಲ್ಟರ್ ಮಾಡಿಬಿಟ್ಟು ನಮಗೆ ಯಾವ ಥರ ವಿಡಿಯೋನ ಕೊಡುತ್ತೆ ಅಂದ್ಬಿಟ್ಟು ನಾನು ತಿಳ್ಕೊಂಬರೋಣ ಬನ್ನಿ ಡೈರೆಕ್ಟಾಗಿ.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ನೀವು ಯಾವ ತರ ಬರ್ತಾ ಇದೆ ಅಂತ. ಹಾಗೆ ಇದ್ರ ಕ್ವಾಲಿಟಿ ಕೂಡ ನೀವು ನೋಡ್ತಾ ಇರ್ಬೋದು ಯಾವ ತರ ಬರ್ತಾ ಇದೆ ಅಂತ ನೋಡ್ಬೋದು. ಹಾಗೆ ವಿಡಿಯೋ ಕ್ವಾಲಿಟಿ ಕೂಡ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ನಿಮಗೆ 2K ಕ್ವಾಲಿಟಿಯಲ್ಲಿ ಪ್ರೊಡ್ಯೂಸ್ ಮಾಡುವಂತ ಒಂದು ವಿಡಿಯೋ ಆಗಿರುತ್ತೆ. ಹಾಗೆ ನಿಮಗೆ ಇದು 1080 ಪಿಕ್ಸೆಲ್ಸ್ ಗಿಂತ 1260 ಪಿಕ್ಸೆಲ್ಸ್ ಅಲ್ಲಿ ನಿಮಗೆ ಇದು ವಿಡಿಯೋನ ಪ್ರೊಡ್ಯೂಸ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗೆ ನೀವು ವಾಯ್ಸ್ ಕ್ವಾಲಿಟಿ ಕೂಡ ನೀವು ಕೇಳ್ತಾ ಇರ್ಬೋದು, ಯಾವ ತರ ನಿಮ್ಗೆ ಪರ್ಫೆಕ್ಟ್ ಆಗಿ ಕೇಳಿಸ್ತಾ ಇದೆ.
ಇಲ್ಲಿಯೂ ಕೂಡ ಒಂದು ನೀವು ವಿಡಿಯೋನ ನೀವು ಗಮನಿಸ್ತಾ ಇರ್ಬೋದು, ಯಾವ ಥರ ನಿಮಗೆ ಕ್ವಾಲಿಟಿ ಬರ್ತಾ ಇದೆ ಅಂತ ನೋಡ್ಬೋದು. ಆ್ಯಕ್ಚುಲಿ ಇದು ನಿಮಗೆ ನೀವು ಅಂದ್ಕೊಂಡಿರೋ ಪ್ರಕಾರ ಯಾವುದೇ ಥರ ಫೋನಲ್ಲಿ ತೆಗೆದಿರುವಂಥ ವಿಡಿಯೋ ಅಲ್ಲ. ಆ್ಯಕ್ಚುಲಿ ಇದು ಇದೇ ಕ್ಯಾಮ್ರಾದಿಂದನೇ ತೆಗೆದಿರುವಂಥ ವಿಡಿಯೋ. ನೋಡ್ತಾ ಇರ್ಬೋದು ನೀವು ಯಾವ ಥರ ಕ್ವಾಲಿಟಿ ಇದೆ ಅಂತ. ಸೊ ನಂಬೋಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ, ಯಾಕಂದರೆ ಇದು 2K ರೆಸ್ಯುಲೇಷನ್ನ ಹೊಂದಿರುವಂಥ ಒಂದು ಸೂಪರ್ ಹಿಟ್ ಕ್ಯಾಮ್ರಾ ಅಂತಲೇ ಹೇಳ್ಬೋದು. ನೋಡ್ಬೋದು ನೀವು ಯಾವ ಥರ ಕ್ವಾಲಿಟಿ ನಿಮಗೆ ಪ್ರೊಡ್ಯೂಸ್ ಮಾಡ್ತಾ ಇದೆ ಅಂತ.
ಸೊ ಇದ್ರ ಡೈರೆಕ್ಟ್ ಆಗಿದ್ರೆ ಬೆಲೆನ ತಿಳಿಸ್ಕೊಡೋಣ ಸ್ನೇಹಿತರೆ. ಏನಪ್ಪಾ ಅಂದ್ರೆ ಇದೊಂದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಆಗಿರೋದ್ರಿಂದ ಜಸ್ಟ್ ಇದಕ್ಕೆ ನಿಮಗೆ ಒಂದೊಂದು ಬಾಕ್ಸಲ್ಲಿ ಒಂದೊಂದು ಸಪ್ರೇಟ್ ಕೊಡ್ತಾನೆ. ಅಂದರೆ ಪ್ಯಾನಲ್ ನೀವು ಬೇರೆ ಕಡೆ ತೊಗೊಳ್ಬೇಕು, ಹಾಗೆ ನಿಮಗೆ ಕ್ಯಾಮ್ರಾನೇ ಬೇರೆ ಕಡೆ ತೊಗೊಳ್ಬೇಕಾಗತ್ತೆ. ಬಟ್ ನಾವು ನಿಮಗೆ ಎರಡೂ ಸೇರಿ ಇದು ಬೇರೆ ಕಡೆ ನೀವು ಏನಾದ್ರು ಪರ್ಚೇಸ್ ಮಾಡಿದ್ದೆ ಆದಲ್ಲಿ, ಅಂದರೆ ಆನ್ಲೈನ್ ಎಲ್ಲಾದ್ರು ಪರ್ಚೇಸ್ ಮಾಡಿದ್ದೆ ಆದಲ್ಲಿ ನಿಮಗೆ 25,000 ರೂಪಾಯಿ ಪ್ರೈಸ್ ಇರುತ್ತೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಬಟ್ ನಮ್ಮ ಗ್ಯಾಜಿ ಅಂದರೆ ನಮ್ಮ Gadget World ಕಡೆಯಿಂದ ನಿಮಗೆ ಕೊಡ್ತಾರೆ, ಸಾರಿ ನಮ್ಮ ಗ್ಯಾಜೆಟ್ ಹಬ್ ಕಡೆಯಿಂದ ನಿಮಗೆ ಕೊಡ್ತಾ ಇರೋ ಬೆಲೆ ಬಂದ್ಬಿಟ್ಟು ಕೇವಲ 17,000 ರೂಪಾಯಿ. ನಿಮಗೆ 1 ವರ್ಷಗಳ ಕಾಲ ವಾರಂಟಿ ಕೂಡ ಇರುತ್ತೆ. 1 ವರ್ಷ ನಮ್ಮ ಕಡೆ ಇರುತ್ತೆ, ಇನ್ನೊಂದು ವರ್ಷ ನಿಮಗೆ ಕಂಪ್ನಿ ಕಡೆಯಿಂದನೂ ಕೊಡುತ್ತೆ. ಟೋಟಲ್ ನಿಮಗೆ 2 ವರ್ಷಗಳ ಕಾಲ ವಾರಂಟಿ ಕೂಡ ಈ ಪ್ರಾಡಕ್ಟ್ನ ದಲ್ಲಿರುತ್ತೆ. ಸೊ ಇದನ್ನೇನಾದರೂ ನೀವು ಬೈ ಮಾಡಬೇಕು ಅಂತಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಏನಾದರೂ ಕಾಲ್ ಏನಾದರೂ ಒಂದು ಸ್ವಲ್ಪ ಬ್ಯುಸಿ ಏನಾದ್ರು ಇದ್ದರೆ ನೀವು ಇದೇ ನಂಬರ್ಗೆ ವಾಟ್ಸಪ್ ಇರುತ್ತೆ, ವಾಟ್ಸಪ್ ಮುಖಾಂತರ ನೀವು ಸೊ ನಮ್ಮ ಜೊತೆ ಚಾಟ್ ಮಾಡಿದ್ರೆ ನಾವು ವಾಪಸ್ ನಿಮಗೆ ಕಾಲ್ ಕೂಡ ಮಾಡ್ತೀವಿ. ಇಡೀ ನೀವು ಕರ್ನಾಟಕದಲ್ಲಿ ಎಲ್ಲೇ ಇದ್ರೂ ಕೂಡ ನಿಮಗೆ ಡಿಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ಇದಷ್ಟೇ ಅಲ್ಲ, ಸೊ ಬೇರೆ ಬೇರೆ ಕ್ಯಾಮ್ರಾಗಳು, ಸರ್ ಇದು ತುಂಬ ಹೈ ಪ್ರೈಸ್ ಆಯಿತು, ಇದಕ್ಕಿಂತ ಕಡಿಮೆ ಪ್ರೈಸ್ಗೆ ಯಾವ್ದಾದ್ರು ಇದೆಯಾ ಅಂತಂತಂದರೆ ಸೊ ನಮಗೆ 8,500ದಿಂದ ಲಾಸ್ಟ್ ನಿಮಗೆ 17,000 ತನಕ ನಮಗೆ ಸೋಲಾರ್ ಕ್ಯಾಮ್ರಾಗಳಿರುತ್ತೆ. ಸೊ ನೀವು ನಿಮಗೆ ರೀಸನೇಬಲ್ ರೇಟೇ ಇರುತ್ತೆ, ಎಲ್ಲಾದರೂ ವಿಚಾರಿಸ್ಕೊಂಡ್ರು ನೀವು ಕೇಳ್ಬೋದು. ಸೊ ನಿಮಗೆ ಏನಾದರೂ 8,500 17,000ವರೆಗೂ ನಿಮಗೆ Solar camera ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ ನಮಗೆ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನಾನು ನಿಮಗೆಲ್ಲ ಫೋಟೋ ಮತ್ತು ಅದರ ವೀಡಿಯೋಗಳು ಕೂಡ ಕಳಿಸ್ಕೊಡ್ತೀನಿ. ಸೊ ಈ ಪ್ರಾಡಕ್ಟ್ ಏನಾದರೂ ಬೇಕಿದ್ದರೆ ಮಾತ್ರ ನೀವು ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಸೊ ಆರ್ಡ್ರ್ ಕೂಡ ಮಾಡ್ಕೊಳ್ಬೋದು. ನೆಕ್ಸ್ಟ್ ಗ್ಯಾಜೆಟ್ ಜೊತೆಗೆ ಮತ್ತೆ ನಿಮ್ಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.